Welcome back to my YouTube channel. ಬನ್ನಿ.
ಇನ್ನು ನೋಡಿ, ಫಸ್ಟ್ ಡಬ್ಬೆ ಹಾಕಿದ್ನ.
ಎಲ್ಲಿ ಪಾಪ ತೋರ್ಸು ನೀನು. ಬೂನು ಅಂತ ಎಲ್ಲಿ ಹೋದ್ ಬೂ ಅಂತ.
ನೋಡಿ, egg masala ಮಾಡೋಕ್ಕೆ ನಾನು ಮಿಕ್ಸಿಗೆ ಏನೇನು ಹಾಕ್ಕೊತಿದ್ದೀನಿ ಅಂದರೆ ಒಂದು ಎರಡು ಪಲಾವ್ ಎಲೆ. ಇನ್ನು ಫ್ರೆಂಡ್ಸ್ ಎಲ್ಲ ಹಾಕಿದ್ದೀನಿ. ಇನ್ನು ಲಾಸ್ಟಲ್ಲಿ ಹೆಂಗೆ ಬರುತ್ತೆ ನಡೆಯುತ್ತೆ ಅನ್ಕೊಂಡಿನಿ, ನೋಡೋಣ. ಸಾಂಬ ಪಪ್ಪ ಇಲ್ಲ ಆಯ್ತಾ?
Welcome back to my YouTube channel. ಬನ್ನಿ, ಹಾಗೆ ನಮ್ಮ ಊಟ ಮಾಡೋದು ನೋಡಿ.
ನೀನು ಹಿಂಗೆ ಎದಕ್ಕೆ ಬರ್ತೀನಿ? ನಾನು ಟಕ್ಕಂತ ಹಂಗೆ ಅಂದ್ಬಿಟ್ಟೆ. ಇವತ್ತು ಇವರು welcome ಮಾಡ್ತಿದ್ದಾರೆ ಫ್ರೆಂಡ್ಸ್ ವ್ಲಾಗ್ಸ್. ಹಾಯ್ ಮೇಡಮ್. ಅಯ್ಯಪ್ಪ ಬಾಪು ಹಿಂಗೆ ಹೊಡೆದು ಬಿಡ್ತನಂತೆ. ಇನ್ನು ಟಿಫನ್ ರೆಡಿ ಆಗಿದೆ, ಡ್ರೆಸ್ ಹಾಕೊಂಬ. ಇವತ್ತು ಡ್ಯೂಟಿ ಐತೆ ಫ್ರೆಂಡ್ಸ್, ಸಂಡೇ ಅಲ್ವಾ, ಡ್ಯೂಟಿ ಇದೆ. ಇನ್ನು ನಾನಿಲ್ಲಿ ಪಡ್ಡು ಮಾಡೋಕ್ಕಿಟ್ಟಿದ್ದೀನಿ ನೋಡಿ, ಪಡ್ಡು ಮಾಡೋಕ್ಕಿಟ್ಟಿದ್ದೀನಿ. ಪಡ್ಡು ಚ ಶೇಂಗಾ ಚಟ್ನಿ ಮಾಡಿದ್ನಿ ಫ್ರೆಂಡ್ಸ್, ಕೊಬ್ಬರಿ ಹಾಕ್ಲಾರ್ದಂಗೆ. ಒಂದು ಸ್ವಲ್ಪ ಮಧ್ಯಾಹ್ನ ಏನಾದರೂ ಮಾಡೋಣ ಅಂತ ಅಡುಗೆ, ಹಾಗಾಗಿ ಬನ್ನಿ ಅವ್ರಿಗೆ ಹಾಕ್ಕೊಡೋಣ. ನೋಡಿ, ಪಡ್ಡು ಹಾಕೊಂಡು ಬನ್ನಿ. ದೋಸೆ ಆಲೂಗಡ್ಡೆದು ಪಲ್ಯ ಮಾಡೋಣ ಅನ್ಕೊಂಡಿದ್ದೆ ಫ್ರೆಂಡ್ಸ್. ನನ್ನ ಹಸ್ಬೆಂಡಿಗೆ ಪಡ್ಡು ಆತ ದೋಸೆ ಅಂತ. ನನ್ನ ಹಸ್ಬೆಂಡಿಗೆ ಪಡ್ಡು ಅಂದರೆ ಇಷ್ಟ. ನಾವು ಅಪ್ಪನಂಗೆ ಅಪ್ಪಂಗೆ ಪಡ್ಡು ಅಂದರೆ ಜಗ್ಗಿ ಇಷ್ಟ ಆಗುತ್ತೆ. ದೋಸೆಗೆ ಹಿಂಗೆ ಏನಾದರೂ ನೆನೆ ಹಾಕಿವಂದರೆ ಟೂ ಇನ್ ಒನ್ ಅಲ್ಲ ಇದು, ದೋಸೆಗನಾಗಲಿ ಇದಕ್ಕನಾಗಲಿ ಎರಡಕ್ಕಾಗುತ್ತಲ್ವ. ಫಸ್ಟ್ ನಾವು ಅಪ್ಪು ಪಡ್ಡು ಹಾಕ್ಕೊಡ್ಬೇಕು, ಆಮೇಲೆ ನೀವೇನೇನು ಹಾಕರಿ ಅಂತಿದ್ರು ನಮ್ಮ ಹಸ್ಬೆಂಡು. ಇನ್ನು ಅವ್ರಿಗೆ ಒಂದು ಡಬ್ಬೆ ಫಸ್ಟ್ ಎತ್ ಕೊಟ್ಬಿಟ್ಟೆ ಫ್ರೆಂಡ್ಸ್, ವಿಡಿಯೋ ಮಾಡಲಿಲ್ಲ. ಸಂಡೇ ಇವತ್ತೇನು ಅಷ್ಟು ಲೇಟಾಗಿ ಎದ್ದಿಲ್ಲ, ನಾನು ಬೇಗನೆ ಎದ್ದಿದ್ದೆ, ಲಾಗ್ ಮಾಡಲಿಲ್ಲ. ಆದರೂ ಸಂಡೇ ಯಾವಾಗಲೂ ಎಂಟು ಗಂಟೆ ಹಂಗೆ ಆಗುತ್ತೆ ತಳಕ್ಕೆ, ಇವತ್ತಿಲ್ಲ ಆರು ಆರು ಗಂಟೆಗೆ ಎದ್ದಿದ್ದೆ ಇವತ್ತು. ನಾನು ಎದ್ದಿಟ್ಟು ಕ್ಲೋಸ್ ಮಾಡಿದ್ದೀನಿ. ಇನ್ನು ನೋಡಿ, ಫಸ್ಟ್ ಡಬ್ಬೆ ಹಾಕಿದ್ನಲ್ವ, ಅವರಿಗೆ ಇಟ್ಕೊಡ್ತಿದ್ದೀನಿ, ಹಾಕಿಟ್ಟಿದ್ದೀನಿ ನೋಡಿ. ಇವಾಗ ಇದು ಬಿಸಿಲುಗಾಲ ಫ್ರೆಂಡ್ಸ್, ಹಿಟ್ಟು ಚೆನ್ನಾಗಿ ಉಬ್ಬುತ್ತೆ. ನಾನು ಬೆಳಗ್ಗೆ ಎದ್ದು ಬಂದೀನಿ, ಉಬ್ಬಿ ಬಿಟ್ಟಿತ್ತು. ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೆ, ಚಲ್ಲಿ ಬಿಡುತ್ತೇನ ಅಂತ ಅನ್ಕೊಂಡಿದ್ದೆ, ಇನ್ನು ಚೆಲ್ಲಿದ್ದಿಲ್ಲ ಫ್ರೆಂಡ್ಸ್. ಮ್ಯಾಲಂದ್ರೆ ಉಬ್ಬಿ ಪೂರ ಮುಚ್ಚಳಕ್ಕೆಲ್ಲ ಅಂಟ್ಕೊಂಬಿಟ್ಟಿತ್ತು, ಹಿಟ್ಟು ಹಂಗೆ ಉಬ್ಬಿತ್ತು. ಹೆಂಗ ದೇವ್ರ ಇಲ್ಲಿಂದ ಚೆಲ್ಲಿದ್ದಿಲ್ಲ, ಇಲ್ಲಾಂದ್ರೆ ಅದೊಂದು ಕೆಲಸ ಆಗ್ತಿತ್ತು. ಬನ್ನಿ.
ಒಳಗಡೆ ಹಾಕಿ.
ಹ್ಞೂ, ಉಳ್ಳಾಗಡ್ಡೆ ಹಸಿಮೆಣ್ಸಿನ್ಕಾಯಿ ಹಾಕಿ ಅವರಿಗೆ ಪಡ್ಡು ಹಾಕ್ಬೇಕು. ಮೊನ್ನೆ ಹಾಕಿದಾಗ ಅರ್ಜೆಂಟಿಗೆ ಹಂಗೆ ಮಾಡಿದ್ವಿ. ಏನಪ್ಪ ಏನು ತಿನ್ನಕ್ಕೆ ಸೂಪರ್ ಐತಾ ನೋಡಪ್ಪ, ಸೂಪರ್ ಅಂತ ನೋಡ್ರಿ.
ಸೂಪರ್ ಆಯ್ತು ಮಗು.
ಎಷ್ಟು ಸೂಪರ್ ಮನೆ? ಒಂದು ಸೂಪರಾ? ಒಂದು ಸೂಪರ್. ಪಡ್ಡಂಗೆ ಏನೇನು ಹಾಕಿದ್ರು ಫ್ರೆಂಡ್ಸ್ ಇಷ್ಟೊತ್ನಾಗ ಅವನ್ನ ತಿನ್ಸ್ಕೊಂತ ಕೊಡ್ತಾರ. ರೈಸ್ ಗೀಸ್ ಮಾಡಿದ್ರೆ ಇಲ್ಲ, ಟೈಮ್ ಇರಲ್ಲ. ಅವ್ನು ಕೂಡ ಅವ್ರು ತಿನ್ನಕ್ಕೆ ಕೂಡ ಬರಲ್ಲ ಈ ಥರ ಪಡ್ಡಂಗೆ. ತಗರೆ ತಳಗೆ ಅವನ ಕಡೆಗೆ ಇಡಬಾರ್ದು ಸುಡ್ತಾರೆ.
ಆಪ್ರಿ ಮನೆ. ಹ್ಞೂ ಹೆಂಗ ಹಾಕೊಂಡಿದ್ ನೋಡು, ಮಮ್ಮ ಮಾಡಕ್ ಕುಂತೀಯ ಇಲ್ಲ?
ಬೆಳೆ ಹುಡುಗರಲ್ಲ ರೀ, ಅಷ್ಟೇ ಸೊರಗ್ತವು.
ಹ್ಮ್ ಪಾಪಣ ಬಂದೈತೆ. ಎಲ್ಲಿ ಪಾಪ? ಎಲ್ಲಿಗೋತು?
ನೋಡಿ ಫ್ರೆಂಡ್ಸ್ ಹೆಂಗಿದಾನೆ, ಹೆಂಗೆ ಹಾಕೊಂತೀನಿ ನೋಡಿ. ಬರ್ತಾ ಬರ್ತಾ ಅಂದ್ರೆ ಪಾಪ ಅಂತೆ, ಪಾಪ ಮಾಡ್ತದಾನೆ ಇದು.
ಬೊಮ್ಮ ಹೋತ? ಎಲ್ಲಿ ಹೋತು ಬೊಮ್ಮ? ಪಾಪ ಎಲ್ಲಿರ್ತದೆ ನಿನ್ ಜೊತೆಗೆ? ಅಯ್ಯೋ ಸುಳ್ಳ, ಪಾಪ ಎಲ್ಲಿರ್ತದೆ ಅಂತಾರ? ಇರೋದು ಒಬ್ಬತ್ತೆ ನಿನ್ ಮನ್ಯಾಗ. ಎಲ್ಲಿ ಪಾಪ ತೋರ್ಸ್ ನಿಂದು. ಬೊಮ್ಮ ಆತ? ಎಲ್ಲಿಗೆ ಹೋದ್ ಬೊಮ್ಮ ಅಂದೆ? ಹಾ, ಏನ್ ತಗೊಂಡು ಹೋತು?
ನಾನು ಹೋತಂತೆ.
ನಾನು ಮಾತಾಡ್ತೇನೆ ನೋಡಿ, ಹೋಗಿ ಮುದ್ದೇತ.
ಪಾಪ ಹೋತ, ಪಾಪ ಎಲ್ಲಿಗೆ ಹೋತು ಪಾಪ? ಬೊಮ್ಮ ಯಾವ ಪಾಪಪ್ಪ ನೀನು ಹೇಳೋದು?
ಬೊಮ್ಮ ಇದೆ ಅಂತೆ.
ಯಾವ ಪಾಪನ? ಆ ಬೊಮ್ಮ ಇರೋ ಪಾಪ ಯಾವುದು? ತಾಂಡು ಹೋಗ್ಬಿಡ್ತಾ? ಏನ್ ತಾಂಡು ಹೋತು? ಏನ್ ಮಾತಾಡ್ತಾನೋ ಏನಿಲ್ಲ.
ಚೈನೀಸ್ ಭಾಷೆ ಆಯ್ತು ಮಾತಾಡು. ಹ್ಮ್
ಆ ಪ್ಲೇಟ್ ಕೊಡ್ರಿ.
ಆಮೇಲೆ ಯಾರು ಕಲ್ಸಿದ್ರಪ್ಪ ಈ ಭಾಷೆ ನಿನಗೆ? ನೀನೇ ಕಲ್ತ್ಕೊಂಡ್ಬಿಟ್ಯಾ?
ಆತ ಕಲ್ತು ಬಿಟ್ನಂತೆ.
ಯಾವಾಗ? ಟೀಚರ್ ಯಾರಪ್ಪ ಇದಕ್ಕ? ನೀನೇ?
ನೀನೇ ಟೀಚರ್, ಆತ ಸ್ಟೂಡೆಂಟ್, ಎರಡು ಆತ.
ನಿನ್ನ ಟೀಚರ್ ನೀನೇ ಸ್ಟೂಡೆಂಟಾ? ಹ್ಮ್ ನನ್ ಸ್ವಲ್ಪ ಕಲ್ಸ್ಕೊಡಪ್ಪ. ಆಮೇಲೆ ನನ್ ಸ್ವಲ್ಪ ಕಲ್ಸ್ಕೊಡಪ್ಪ ಭಾಷೆ. ಹ್ಮ್ ಕಲ್ಸಲ್ಲ ಯಾಕ? ಅಮ್ಮ ಹೇಳ ಕಲ್ಸ್ಬೇಡ ಅಂತಾರೆ.
ಅಮ್ಮ ನಾನು ಯಾಳಕನಲ್ಲಿ ಅಮ್ಮನ್ ತಂದು ನೋಡ್ತಾರ.
ಹಾ.
ಎಲ್ಲ ಕಳಿಸ್ಕೊಡಪ್ಪ ನಾನೇ ಸ್ವಲ್ಪ. ಹ್ಞೂ ಚಾ ಚಾ ಅಂತಾರಪ್ಪ, ನೀನೇ ಮತ್ತೆ ನನಗೆ ಕಳಿಸ್ಕೊಡಪ್ಪ ಅಮ್ಮನ.
ನಾನು
ಹಾಂ ಪ್ಲೀಸ್ ಬಂಗಾರ, ಪ್ಲೀಸ್ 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 ಕಳಿಸ್ಕೊಡಪ್ಪ. ಹ್ಞೂ ಎಷ್ಟು ಗಂಟೆಯಿಂದ ಬರಲ್ಲ ನಾಳೆ? ಒಂದು ಗಂಟೆಯಿಂದ?
two
ಹ್ಞೂ
ಟೂ ಅಂತ.
two
ಒಂದು ಗಂಟೆಯಿಂದ ಬರ್ಬೇಕಾ?
two
ಹ್ಞೂ ಆಯ್ತು.
ನೀನೇ ಆ ಪಪ್ಪಗೆ ಕಳ್ಸಂಗಾಗ್ಬಿಟ್ಟೇನಪ್ಪ ನೀನು?
ಏನಂತ ತಗೊಂಬರ್ಬೇಕಪ್ಪ ಬರಕ ಮೊನ್ನೆ? ಹಾಂ ಏನು ತರ್ಬೇಕಾ?
ಏನ್ ಪ್ರೇನ ತರ್ಬೇಕಾ ನಿನ್ ಕಡೆ ಸ್ಕೂಲ್ ಹೇಳ್ಸ್ಕಣ ಟ್ಯೂಷನ್
ಫೀ ಫೀಸ್ ಎಷ್ಟಪ್ಪ?
two
two.
I I I
ಹ್ಞೂ ಐದು ಐದು
ಮುದೈತಾ ಮುದೈತಾ.
ಐಸ್ ಕೊಡಿಸ್ಕೊಳಪ್ಪ, ಒಂದೇ ಒಂದು ಐಸ್ ಅಷ್ಟೇ ಫೀಸು. ಹ್ಞೂ ಸೂಸ್ಕೊಂಬೇಕಾ?
U
ಹ್ಞೂ ಹ್ಞೂ
Asu
ಐಶು ಮತ್ತೆ ಅಶ್
ಐಸು ಹ್ಞೂ
ಅಮ್ಮ ಅಮ್ಮ
ಅಷ್ಟೇ
ಸೂಸು ಸೂಸು ಸೂಸು
ಸೂಸ್ಬೇಕಾ?
ಬೇಡ ಸೂಸು ಬೇಸಂದ ಹ್ಞೂ ಸೂಸು
ಶಿಶು I.
ಇದು ಕಾಯಿ ಆಗ್ತದೆ ಬನ್ನಿ ಕುಡಿಯೋ.
ಸಾಕಾ? ನೀನು ಯಾಕ್ಲೇನ ಪಪ್ರಿ? ಹ್ಞೂ ಹಾಕತ್. ಓಕೆ ಫ್ರೆಂಡ್ಸ್, ಅವ್ರಿಗೊಂದು ಸಾಕಂತೆ. ಇನ್ನು ನಾವು ತಿಂದು ಸ್ವಲ್ಪ ಸಂಡೇ ಅಲ್ವಾ, ಬಟ್ಟೆ ಅವು ವಾಶ್ ಮಾಡಿರ್ತೇವೆ ಎಲ್ಲ ಮಾಡ್ಕೊಂತೀವಿ. Hi friends, welcome back to. ಇನ್ನು ಈಗೆಲ್ಲ ಕೆಲಸ ಮುಗೀತು. ಈಗ ಬನ್ನಿ, ಈಗ ಮಧ್ಯಾಹ್ನಕ್ಕೆ ಅಡುಗೆ ಸ್ಟಾರ್ಟ್ ಮಾಡಬೇಕಲ್ವ, ಅದಕ್ಕೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ನನ್ನ ಹಸ್ಬೆಂಡ್ ಮಟನ್ ಚಿಕನ್ ಏನೋ ತಗೊಂಬರ್ತೀನಿ ಅಂದರು, ಫಿಶ್ ಏನನ್ನ. ಈಗೇನು ಮಾಡಲ್ಲ, ಮಾಡೋಕ್ಕೆ ಒಪ್ಕಿಲ್ಲ, ನಾನು ಮಾಡಲ್ಲ ಅಂತಂದು ಹೇಳಿದೆ. ಅಂದಿದ್ದು ಅಂದಿದ್ದಕ್ಕೆ ಅವ್ರು ಏನು ತಗೊಂಬಂದಿಲ್ಲ, ಡ್ಯೂಟಿಗೆ ಹೋಗಿದ್ರು. ಇನ್ನು ಮೊನ್ನೆ ಇದು ಎಗ್ ತಗೊಂಬಂದಿದ್ರು, ಅದೆರಡು ಉಳಿಸಿದ್ದೆ. ಏನು ಮಾಡೋಣ, ಎಗ್ ರೈಸ್ ಮಾಡೋಣ ಅಂದ್ಕೊಂಡೆ. ಈಗ ಎಗ್ ರೈಸ್ ಬೇಡ, ಅದಕ್ಕೂ ನನಗೆ ಒಂಥರ ಉಳ್ಳೊಳ್ಳು ತಿನ್ಬೇಕು ಹಂಗೆ ಅನ್ಸಿಟ್ಟಿದೆ. ಅಂದರೆ ಒಂದು ಸ್ವಲ್ಪ ನೀರು ನೀರು ಊಟ ಮಾಡೋಕೆ ಒಣ ಒಣದು ಬೇಡ ಅಂತೇಳಿ, ಹಾಗಾಗಿ ಏನು ಮಾಡೋಣ ಅಂತ ಎಗ್ ಮಸಾಲ ಮಾಡೋಣ ಅಂತ, ಎಗ್ ಮಸಾಲ ರೆಸಿಪಿ ಮಾಡೋಣ ಅಂತಂದೇಳಿ ಅಂದ್ಕೊಂಡಿದ್ದೀನಿ. ಒಂಥರ ಗ್ರೇವಿ ಥರ ಊಟ ಚೆನ್ನಾಗಿರುತ್ತೆ, ಮಾಡೋಣ ಅಂತ. ಹಾಗಾಗಿ ಮಾಡ್ತಿದ್ದೀನಿ. ರೈಸ್ ಮಾಡೋಕ್ಕಿಟ್ಟಿದ್ದೀನಿ, ಈ ಕಡೆ ತತ್ತಿ ಕುಸಾಕಿ ಇಡ್ಬೇಕು ಇನ್ನೇನು. ಒಂದು ಸ್ವಲ್ಪ ದೋಸೆ ಇಟ್ಟಿದೆ ಅಲ್ವಾ, ಅದಕ್ಕೆ ಒಂದು ಸ ಹಿಟ್ಟಿದೆ, ಇನ್ನೂ ಸ್ವಲ್ಪ ಇದೆ. ನಾಳೆ ನಾನು ಸೋಮವಾರ ಹೆಂಗಿದ್ರು ಉಪವಾಸ ಇರ್ತೀನಿ, ಇನ್ನು ಅವ್ರಿಗೆ ಒಂದು ಸ್ವಲ್ಪ ಒಂದು ಬೆ ಟಿಫನಿಗೆ ಒಂದು ಸ್ವಲ್ಪ ದೋಸೆ ಹಾಕ್ತೆ, ಅಷ್ಟು ತೆಗೆದಿಟ್ಟು ಇನ್ನು ಉಳ್ಕಿ ದೋಸೆ ಹಾಕ್ಬಿಡ್ತೀನಿ ಈಗ. ದೋಸೆ ಮತ್ತು ಇದು ರೈಸು, ಇನ್ನು ಎಗ್ ಮಸಾಲ ಮಾಡಿಬಿಡ್ತೀನಿ. ಇನ್ನು ಬನ್ನಿ ಫ್ರೆಂಡ್ಸ್ ಮಾಡೋಣ. ಇನ್ನು ಪ್ರಿಯಾಂಶ್ ಏನು ಮಾಡ್ತಿದ್ದಾನೆ ಅಂದರೆ, ನೋಡಿ ಮಲಗಿದ್ದಾನೆ ಇನ್ನು. ಅವ್ರ ಅಪ್ಪನಂಗೆ ಫ್ರೆಂಡ್ಸ್, ಅವನು ಉಲ್ಟಾ ಮಲಗ್ತಾನೆ, ಉಲ್ಟಾ. ಅಯ್ಯೋ ಅಯ್ಯೋ ಮಲಗೇನಂತ ಇದ್ಬಿಟ್ಟು ಬೇಡ ಫ್ರೆಂಡ್ಸ್, ಅವ್ನು ಡಿಸ್ಟರ್ಬ್ ಮಾಡೋದು ಬೇಡವೇ ಬೇಡ. ಇನ್ನು ಅಡುಗೆ ಮಾಡೋಕ್ಕಿಲ್ಲ ಅಂದರೆ ಈಗ ಮಧ್ಯಾಹ್ನ ಸ್ವಲ್ಪ ಅವ್ನು ಹಠ ಜಾಸ್ತಿ, ಬಿಸಿಲು ಒಂದಿರುತ್ತೆ, ಮಲಗಲಿ ಅವನು ಆರಾಮ. ಇಲ್ಲ ಅಡುಗೆ ಮಾಡಾದ್ಮೇಲೆ ಅವನಿಗೆ ಇಲ್ಲ ಫ್ರೆಂಡ್ಸ್, ಎದ್ದೇ ಬಿಟ್ಟ ಅವನು. ಮಲ್ಗು ಮಲ್ಗು ಚು ಮಲಗ್ಲು ಫ್ರೆಂಡ್ಸ್ ಅವನು. ಇನ್ನು ನಾನು ಅಡುಗೆ ಮಾಡೋಕ್ಕೆ ಹೋಗ್ತೀನಿ. ಮಲ್ಗ ಮಕ್ಕ ಏನು ಫ್ರೆಂಡ್ಸ್, ಇಲ್ಲಿ ನೋಡಿ ಹಿಂಗೆ ಬಂದು ಫ್ಲ್ಯಾಶ್ ಬ್ಯಾಕ್. ಈ ಕಡೆ ಚೂಡು ಬಾ. ಮಲ್ಕಪ್ಪ, ಮಲ್ಕ ಮಲ್ಕೊ. ನೋಡಿ ಮಲ್ಕಂತಾನ, ಮಲ್ಕೊಳಲ್ಲ. ಏನ ಹುಡ್ಗಾನೆ ಏನ್ ನಿದ್ದೆ ಮಾಡ್ತಾನೆ ಗೊತ್ತಿಲ್ಲ ಫ್ರೆಂಡ್ಸ್. ಈಗಿನ ಮಲಗಿದ್ದ ಇನ್ನೇ ಇವ ನಿನ್ನೆ ಏನಾಗ್ಬಿಟ್ಟಿದೆ ಅಂದ್ರೆ ನಿದ್ದೆನೇ ಬರ್ತಿಲ್ಲ ಫ್ರೆಂಡ್. ನಾನು ಒಂದು ಗಂಟೆ ಆಗಿದೆ ನಿದ್ದೆ ಬರ್ತಿಲ್ಲ, ಅಸಲು ಏನೋ ಗೊತ್ತಿಲ್ಲ, ಏನೋ ಒಂದೇ ಗೊತ್ತಿಲ್ಲ, ನಿದ್ದೆನೇ ಬರ್ತಿಲ್ಲ. ಅದಕ್ಕೋಸ್ಕರ ಸುಮ್ಮನೆ ಆಗ್ಬಿಟ್ಟಿದ್ದೆ. ನಿದ್ದೆ ಬರೋದು ಬರೋದು ಅಂತೇಳಿ ಎಡಿಟ್ ಮಾಡ್ಕೊಂಬಿಟ್ಟಿನಿ ರಾತ್ರಿನೇ ಹನ್ನೆರಡು ಗಂಟೆ. ನನ್ನ ಹಸ್ಬೆಂಡ್ ಇವಾಗೂ ಬೇ ನಿನಗೆ ಇದಿಲ್ಲೇನು, ಅದೇ ಹುಚ್ಚಿಡ್ಕೊಂಬಿಡ್ತೀಯ ಹಂಗ ಹಿಂಗ ಅಂತ ಹೇಳ್ತಿದ್ದಾರೆ. ಹಾಂ, ಮತ್ತು ನಿದ್ದೆ ಬಂದಿಲ್ಲ ಅಂದ್ರೆ ಏನು ಮಾಡ್ಕೊಂತ ಎಡಿಟ್ ಮಾಡೀನಿ. ಇವತ್ತೇನು ಎಡಿಟ್ ಮಾಡೋದಿದ್ದಿಲ್ಲ, ಸುಮ್ಮನೆ ತಮ್ಮನೇಲಿ ಮಾಡಿ ಅಪ್ಲೋಡ್ ಮಾಡೋದಂದಿತ್ತು, ಮಾಡಿದೆ. ಇನ್ನು ಸಂಡೇ ಅಂದರೆ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ, ಅಡುಗೆದು ಸ್ವಲ್ಪ ಬೆಳಗ್ಗೇನಿರಲ್ಲ, ಈಗ ಮಾಡ್ಬೇಕಷ್ಟೆ. ಇನ್ನು ಈಗ ಒಂದು ಗಂಟೆ ಹನ್ನೆರಡು ನಲ್ವತ್ತಾಗಿದೆ ಫ್ರೆಂಡ್ಸ್. ಇನ್ನು ಒಂದು ಗಂಟೆ ಹಂಗೆ ಬಿಡ್ತಾರೆ ಅಲ್ಲಿ, ಇಲ್ಲಿ ಬರ್ತಾರೆ ಒಂದೂವರೆ ಎರಡು ಗಂಟೆ ಆಗುತ್ತೆ, ಅಷ್ಟೊತ್ತಿಗೆ ಅಡುಗೆನೂ ರೆಡಿ ಆಗುತ್ತಂತ ಈಗ ಮಾಡೋಕೆ ಕೊಟ್ಟಿದ್ದೀನಿ. ಈಗ ಮಲಗಿಸಿ ಸ್ವಲ್ಪ ತಮ್ಮನೇಲಂದೇ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ ಇವತ್ತು ವಿಡಿಯೋ. ಅವಲ್ಲೇ ಎದ್ಬಿಟ್ಟ ನನ್ನ ಮಗ. ಇನ್ನು ಸಂಡೇ ಎಲ್ಲ ಫ್ರೆಂಡ್ಸ್ ಫುಲ್ ಪೂರ ಮಸಾಜ್ ಮಾಡಿಕೊಂಡು ನಾನು ತುರುಬು ಕಟ್ಕೊಂಡ್ಬಿಡ್ತೀನಿ. ಸಂಡೇ ಏನೋ ನನಗೆ ಸಂಡೇ ದಿನ ಜಾಸ್ತಿ ಎಣ್ಣೆ ಹಚ್ಕೊಂಡು ತುರುಬು ಕಟ್ಕೊಂಡ್ಬಿಡ್ತೀನಿ, ಯಾಕಂದರೆ ನೆಕ್ಸ್ಟ್ ಡೇ ಸ್ನಾನ ಇದು ತಲೆ ಸ್ನಾನ ಮಾಡಬೇಕಲ್ವ. ಹ್ಞೂ ಗುರುವಾರನೂ ಮಾಡ್ತೀನಿ, ಬಟ್ ಇವತ್ತು ನನಗೆ ಯಾಕೋ ಸಂಡೇ ಸಂಡೇ ಒಂಥರ ಫ್ರೀ ಅನಿಸುತ್ತೆ ನನಗೆ, ನನಗೆ ನಾನೇ ಫ್ರೀ ಅದೀನೇನೋ ಅನ್ಸ್ ಅನ್ನೋ ಥರ ಫೀಲ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಸಂಡೇ ಬೇಷ್ ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಂಬಿಡ್ತೀನಿ ನೋಡಿ. ಎಣ್ಣೆ ಜಗ್ಗಿನೇ ಹಚ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ನನ್ನ ಮಗ ಇಲ್ಲಿ ಏನೋ ಮಾಡ್ತಾನೆ. ಏನಪ್ಪ ಏನಪ್ಪ? ಹ್ಞೂ ಬಾ. ನೋಡಿ, egg masala ಮಾಡೋಕ್ಕೆ ನಾನು ಮಿಕ್ಸಿಗೆ ಏನೇನು ಹಾಕ್ಕೊತಿದ್ದೀನಿ ಅಂದರೆ ಒಂದು ಎರಡು ಪಲಾವ್ ಎಲೆ, ಹಾಗೆ ಗರಂ ಮಸಾಲ ಹಾಕ್ಕೊಂಡಿದ್ದೀನಿ, ಒಂದು ಐದೇನು ಆರು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಹಾಗೆ ಚಕ್ಕೆ, ಇಲ್ಲಿ ಕಾಣ್ತಿದೆ ಚಕ್ಕೆ, ಲವಂಗ ಹಾಕ್ಕೊಂಡಿದ್ದೀನಿ. ಇದಿಷ್ಟು ಇವಾಗ ಮಿಕ್ಸಿ ಮಾಡ್ಕೊಂಬರ್ತೀನಿ. ಕೊತ್ತಂಬರಿ ಇದ್ದರೆ ಹಾಕ್ಕೊಬೋದು. ಹಾಗೆ ಇದು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಶುಂಠಿ ಅಂದರೆ ಅಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ಸಾಕೈ ಸುಡ್ತು. ಹ್ಞೂ ಇದಿಷ್ಟಾಗ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ ಈಗ ಮಸಾಲೆ ಎಲ್ಲ.
What?
ಹ್ಞೂ ಹ್ಞೂ ಅಲ್ಲಿ ಇಟ್ಟು ಮಂಚದ ಮೇಲೆ ಇಟ್ಟು ಇಟ್ಟು ಪಾಪ ಪಾಪ ಬಡಿತಾನೆ ನೋಡು.
ನೋಡಿ ಫ್ರೆಂಡ್ಸ್, egg masala ಮಾಡಾಕಿಟ್ಟಿದ್ದೀನಿ ರೆಸಿಪಿ. ಎಣ್ಣೆ ಕಸಕ್ಕಿಟ್ಟಿದ್ದೀನಿ. ಎಣ್ಣೆ ಕಾದ್ಮೇಲೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಂತೀನಿ ಇದಕ್ಕೆ. ಇನ್ನು ಸಾಸಿವೆ ಜೀರಿಗೆ ಏನಿಲ್ಲ ಫ್ರೆಂಡ್ಸ್, ಯಾಕಂದರೆ egg masala ಅಲ್ವಾ ಮಾಡ್ತಿರೋದು, ಹಾಗಾಗಿ ಏನು ಬೇಡ. ಎಣ್ಣೆ ಜಸ್ಟ್ ಎಣ್ಣೆ ಕಾದಿದೆ ಬೆನ್ಸ್ಕೊಂಡು ಇನ್ನು ಇದೇನು ಹಾಕ್ಕೊಂಡಿದ್ದೀನಲ್ವ, ಇದೇನು ಮಿಕ್ಸಿ ಮಾಡಿಕೊಂಡಿದ್ದೀನಲ್ವ ಎಲ್ಲ ಇದು ಹಾಕ್ಕೊಂಡು ಮಿಕ್ಸಿ ಮಾಡೋದು. ಅದು ಇದ್ರಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ರೆ ಆಯಿತು. ನೋಡಿ, ಇದು ಎಣ್ಣೆನ ಕಾದಿದೆ, ಹಾಕ್ತಿದ್ದೀನಿ. ಇನ್ನು ಫ್ರೆಂಡ್ಸ್, ಅವಾಗಲೇ ಎದ್ದಿದ್ ಅವಾಗಲೇ ಪ್ರಿಯಾಂಶ್ ಎದ್ದಿದ್ನಲ್ವಾ, ಅದು ಎದ್ದಿದ ಮೇಲೆ ಒಂದು ಸ್ವಲ್ಪ ಹಠ ಮಾಡ್ತಿರ್ತಾನೆ. ಅವಾಗ ಸ್ವಲ್ಪ ಎತ್ಕೊಂಡು ಸ್ವಲ್ಪ ರಮಿಸಿದ್ರೆ ಸುಮ್ಮನೆ ಆಗ್ತಾನೆ. ಹಾಗಾಗಿ ಅವಾಗ ಏನು ಮಾತಾಡ್ತಿದ್ದೆ ನಾನು ಕಟ್ ಮಾಡಿಬಿಟ್ಟೆ. ಇನ್ನು ಸಂಡೇ ಬಂದು ತಲೆ ತುಂಬ ಎಣ್ಣೆ ಹಚ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಒಂಥರ ನನಗೆ ಏನೋ ರಿಲ್ಯಾಕ್ಸ್ ಆಗುತ್ತೆ ಹಚ್ಕೊಂಡ್ರೆ. ಸಂಡೇ ಸ್ವಲ್ಪ ಏನು ನನಗೆ ಒಂಥರ ಇದು ಅನ್ಸುತ್ತೆ, ತಂಪು ಅನ್ಸುತ್ತೆ ಈ ಥರ ಕಟ್ಕೊಂಡು ಇರೋಕೆ. ನಾ ಉಳ್ಕಿ ಡೇ ಎಲ್ಲ ಮಾಡಲ್ಲ ಫ್ರೆಂಡ್ಸ್. ಸಂಡೇ ಒಂಥರ ನಾನು ಕಾಲೇಜ್ ಹುಡುಗಿ ಆ ಥರ, ಅಂದರೆ ನಾನು ಮೊದಲಿಂದ ಹಂಗೆ ಮಾಡ್ಕೊಂಡು ಹಂಗೆ ರೂಢಿ ಆಗ್ಬಿಟ್ಟಿದೆ ಅದು ನನಗೆ. ಅಂದರೆ ಅವಾಗೆಲ್ಲ ಕಾಲೇಜಿಗೆ ಹೋಗೋ ಟೈಮಲ್ಲಿ ಸಂಡೇನೇ ಎಣ್ಣೆ ಹಚ್ಕೊತಿದ್ವಿ. ಕಾಲೇಜಿಗೆ ಡೇ ಎಲ್ಲ ಹೋಗೋದ್ನ ಎಣ್ಣೆ ಹಚ್ಕೊಂಡು ಹೋಗ್ತಿದ್ದಿಲ್ಲಲ್ವ, ಹಂಗೆ ಆಗ್ಬಿಟ್ಟಿದೆ. ಇವಾಗನು ಅದು ಅದೇ ಕಂಟಿನ್ಯೂ ಆಗ್ಬಿಟ್ಟಿದೆ. ಹಾಗಾಗಿ ಎಣ್ಣೆ ಹಚ್ಕೊಂಡಿದ್ದೆ ಬೇಷು ಒಂದು ಸ್ವಲ್ಪ ಬೇಷ್ ತಲೆ ನೆನೆಕೊಂತ ಅಂತ ಜುಟ್ಟು ಕಟ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಸಾಯಂಕಾಲ ಹಿಂಗೆ ಹೊರಗಡೆ ಹೋಗೋದಿದ್ರೆ ಮಾತ್ರ ಜಡೆ ಹಾಕ್ಕೊತೀನಿ, ಇಲ್ಲಾಂದರೆ ಇಲ್ಲ. ನೋಡಿ, ಈರುಳ್ಳಿ ಫ್ರೈ ಆಗಿದೆ. ಪೂರ್ತಿ ಏನು ಬ್ರೌನ್ ಕಲರ್ ಬೇಡ, ಸ್ವಲ್ಪ ಜಸ್ಟ್ ಅಷ್ಟೇ ಫ್ರೈ ಆದರೆ ಸಾಕು. ಇನ್ನು ಇದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದು ಇದಕ್ಕೆ ಹಾಕ್ಕೊತೀನಿ. ಇದು ಡೈರೆಕ್ಟ್ ಹಾಗೆ ರುಬ್ಕೊಂಡಿದ್ದೀನಲ್ವ, ಹಸಿ ವಾಸನೆ ಹೋಗೋ ಏನು ಫ್ರೈ ಮಾಡ್ಕೊಂಡು ಏನು ರುಬ್ಕೊಂಡಿಲ್ವ, ಹಾಗಾಗಿ ಹಸಿ ವಾಸನೆ ಹೋಗೋರು ಸ್ವಲ್ಪ ರುಬ್ಕೊಳ್ಳೋಣ. ಇದು ಚೆನ್ನಾಗಿದು ಫ್ರೈ ಆಗಲಿ. ನಿಮ್ಗೆ ಅಲ್ಲಿದ್ರೆ ಗೊತ್ತಾಗಲ್ಲ, ಇಲ್ಲೇ ಡೈರೆಕ್ಟ್ ಬಂದು ಕುಕ್ ಮಾಡೋದಾದ್ರೆ. ಇನ್ನು ವಿಡಿಯೋ ಒಬ್ಬೊಬ್ರು ಮಾಡುವಾಗ ಇನ್ನೊಬ್ರು ಹಿಡ್ಕೊಂಡು ಮಾಡಿದ್ರೆ ಗೊತ್ತಾಗುತ್ತೆ. ನಾವು ಮಾತಾಡೋ ನಮ್ಮ ಕಡೆ ತೋರಿಸ್ತಾರೆ, ಇಲ್ಲಿ ಮಾಡೋವಾಗ ಇಲ್ಲಿ ತೋರಿಸ್ತಾರೆ. ಬಟ್ ಸ್ಟ್ಯಾಂಡ್ ಇಟ್ಕೊಂಡು ಮಾಡುವಾಗ ತೋರ್ಸಕ್ಕಾಗಲ್ಲ. ಅದು ಅದಕ್ಕಾಗಿ ನಾನು ಏನಾದರೂ ಮಾಡ್ತಿದ್ರೆ ಹಿಂಗೆ ಡೈರೆಕ್ಟ್ ಮಾತಾಡ್ತೀನಿ. ರೆಸಿಪಿ ಏನಾದರೂ ಮಾಡ್ತಿದ್ರೆ ಡೈರೆಕ್ಟ್ ಇಲ್ಲೇ ತೋರಿಸ್ಬೇಕಾಗುತ್ತೆ. ಅಂದರೆ ನಿಮಗೂ ಅರ್ಥ ಆಗುತ್ತಲ್ವಾ ಹೇಗೆ ಮಾಡಿ, ನೀವು ಒಂದು ಟ್ರೈ ಮಾಡಿದ್ರೆ ಗೊತ್ತಾಗುತ್ತಲ್ವ. ಹಾಗಾಗಿ ಇನ್ನು ಇದು ತೋರಿಸ್ತೀನಿ ನಿಮಗೆ.
ನೋಡಿ, ಇದು ಹಾಕ್ಕೊಂಡಿದ್ದೀನಿ ಹಸಿ ವಾಸನೆ ಹೋಗೋವರೆಗೂ. ಅಂದರೆ ಅವಾಗ ಗೊತ್ತಾಗುತ್ತೆ ಅಲ್ವಾ ನಮಗೆ. ಒಂದು ಸ್ವಲ್ಪ ಈ ಈ ಕಲರ್ ಇದೆ, ಸ್ವಲ್ಪ ಎಲ್ಲ ಫ್ರೈ ಆದಮೇಲೆ ಒಂಥರ ಬ್ರೌನ್ ಕಲರ್ ಬರುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಹೊತ್ತು ಬಿಟ್ಬಿಡ್ತೀನಿ ಇದನ್ನು, ಆಗಲಿ. ನೋಡಿ, ಇದು ಕುದೀತಿದೆ ಅಂದರೆ ಗೊತ್ತಾಗುತ್ತಾ ಇದು ರೆಡಿ ಆಗ ಅಂದರೆ ಏನಂತೀರ ಫ್ರೆಂಡ್, ನನಗೆ ಜಲ್ದಿ ಮಾತಾಡೋಕ್ಕೆ ಆಗಲ್ಲ ಫ್ರೆಂಡ್ಸ್. ಏನನ್ನ ಸಡನ್ನಾಗಿ ಮಾತಾಡೋಕ್ಕಂದರೆ ನನಗೆ ಅರ್ಥ ಆಗುತ್ತೆ. ಏನು ಎಣ್ಣೆಯಲ್ಲಿ ಫ್ರೈ ಆಗ್ತಿದೆ ಫ್ರೆಂಡ್ಸ್. ಇನ್ನು ಸ್ವಲ್ಪ ಹೊತ್ತು ಫ್ರೈ ಆದರೆ ಆಯಿತು. ಇದಕ್ಕೆ ಏನೇನು ಹಾಕ್ಕೊತೀನಿ ಅಂದರೆ ತೋರಿಸ್ತೀನಿ ನೋಡಿ. ನೋಡಿದರೆ ನಂಗೆ ಗೊತ್ತಾಗುತ್ತೆ ಎಲ್ಲ ಅದು ಒಂಥರ ಕುದೀತಿದ್ದಲ್ವ, ಅದೆಲ್ಲ ರೆಡಿ ಆಗಿದೆ. ಇನ್ನು ಇದಕ್ಕೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ ಖಾರ. ನನ್ನ ಮಗ ಭಾಳ ತಗೊಂಡು ಹೊಸ್ತಾ ಆಡ್ತಿರ್ತಾರೆ. ಹಾಂ, ಇನ್ನು ನೋಡಿ ಹಾಕ್ಕೊಳ್ಳಿ ಖಾರ, ಯಾಕಂದರೆ ಮಸಾಲೆ ಹಾಕ್ಕೊಂಡಿವಲ್ವ, ಅದು ಸ್ವಲ್ಪ ಖಾರದ್ದಿರುತ್ತೆ, ಹಾಗಾಗಿ ನೋಡಿ ಹಾಕ್ಕೋಬೇಕು. ನಾನು ಒಂದೂವರೆ ಸ್ಪೂನ್ ಹಾಕ್ಕೊತೀನಿ. ನಮ್ಮದೇನು ಅಷ್ಟು ಖಾರ ಇಲ್ಲ ಫ್ರೆಂಡ್ಸ್, ಮೀಡಿಯಮ್ ಇದೆ. ಇನ್ನೊಂದು ಸ್ವಲ್ಪ ಅರ್ಶಿನ ಪುಡಿ, ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು. ಇನ್ನು ನಾನು ಮಸಾಲ ಅದೆಲ್ಲ ಡೈರೆಕ್ಟ್ ಅವಾಗಲೂ ಹಾಕ್ಕೊಂಡ್ಬಿಟ್ಟಿನಲ್ವ. ಇನ್ನು ಸಣ್ಣ ಉಪ್ಪು ಖಾಲಾಗಿದೆ ಫ್ರೆಂಡ್ಸ್, ಹಾಗಾಗಿ ಹಳ್ಳುಪ್ಪು ಹಾಕ್ತಿದ್ದೀನಿ. ನನಗೆ ಹಳ್ಳುಪ್ಪು ಸ್ವಲ್ಪ ಇದು ಫ್ರೆಂಡ್ಸ್ ಕನ್ಫ್ಯೂಸ್ ಎಷ್ಟು ಹಾಕ್ಬೇಕಂತ. ಸಣ್ಣ ಉಪ್ಪು ಅಂದರೆ ಸರಿಗೆ ಹಾಕ್ತೀನಿ, ಕಮ್ಮಿ ಆದರೆ ಹಾಕ್ಕೋಬೋದು ಫ್ರೆಂಡ್ಸ್. ಸ್ವಲ್ಪ ಜಾಸ್ತಿ ಆದರೆ ಮತ್ತೆ ಸುಮ್ಮನೆ ಊಟ ಮಾಡೋಕ್ಕಾಗಲ್ಲ. ಇನ್ನು ಚೆನ್ನಾಗಿ ಸಿಸ್ಕೊಂಡ್ತೀನಿ. ಓನಪ್ಪ, ನನ್ನ ಮಗ ಏನು ಮಾಡ್ತಿದ್ದಾನಂದರೆ, ಅವರಪ್ಪಂದು ಸ್ಮಾರ್ಟ್ ವಾಚ್ ಇದೆ ಅಲ್ವಾ, ಅವರಪ್ಪಂದು ಅಂತ ಹೇಳಲ್ಲ, ನನ್ನ ಫೋನಿಗೆ ಅವರೇ ಕೊಡಿಸಿದ್ದಲ್ವ ಫೋನ್. ಆದ್ರೂ ಆ ಸ್ಮಾರ್ಟ್ ವಾಚು ಮೊನ್ನೆ ಇದಕ್ಕೆ ಹೋಗಿದ್ವಲ್ವ ಊರಿಗೆ, ಅದೇ ಇದಕ್ಕೆ ಹೋಗಿದ್ವಲ್ಲ ಜಾತ್ರೆ ನೋಡೋಕ್ಕೆ, ಅವಾಗ ಹಾಕೊಂಡಾರ ಅವರು. ಇದು ಅದು ಬಿಚ್ಚಿಟ್ಟು ದುಡ್ಡುಗೋಗ ಅವಸರಕ್ಕೆ ನಿನ್ನೆ ಕೆಳಗಡೆ ಇಟ್ಬಿಟ್ರ. ಅವ್ನ ಕೈಗೆ ಸಿಕ್ಕಿದ್ರೆ ಬಿಡಲ್ಲ, ಅವ್ನು ಮಕ್ಕಂಡಾಗ ತೆಗ್ದಿಡ್ಬೇಕಂದ್ರೆ ನಾನು ಹಂಗೆ ಅದೀನಿ ಫ್ರೆಂಡ್ಸ್. ಅದನ್ನ ಹಿಡ್ಕೊಂಡು ಆಡ್ತಾನೆ ಸುಮ್ಮನೆ. ತಾಪ್ರಿ ಅದು ಅದು ಕೊಡು. ನೋಡಿ ಫ್ರೆಂಡ್ಸ್, ಇದೆಲ್ಲ ಇದಾಗಿದೆ. ಇನ್ನು ಇದಕ್ಕೊಂದು ಸ್ವಲ್ಪ ಇದ್ರೆ ಮೊಸರು ಹಾಕ್ಕೊಳ್ಳಿ, ಮೊಸರು ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ ಟೇಸ್ಟ್, ಇಲ್ಲಾಂದ್ರೆ ಓಕೆ.
ಇನ್ನು ನಾನು ಮೊಸರು ಎಪ್ಪಾಕಿದ್ದೆ ಫ್ರೆಂಡ್ಸ್, ಇದು ಎಪ್ಪಾಕಿದ್ದೆ. ಹಾಲು ತಗೊಂಬಂದ್ಬಿಟ್ಟಾರ ಮರ್ತು ಇವರು. ನಾನು ಚಹಾ ಬಿಡ್ಬೇಕಂದ್ರೆ ತಗೊಂಬಂದ್ಬಿಟ್ಟಾರ. ಇನ್ನು ಇದ್ರೆ ನಾನು ಚಹಾ ಮಾಡ್ಕೊಂಡು ಕುಡ್ದೇ ಕುಡಿತೀನಿ ಪಕ್ಕ ಅಂತೇಳಿ ಎಪ್ಪಾಕಿದ್ದೆ. ಪ್ಯಾಕೆಟ್ ಹಾಲಿನ ನೋಡ್ರಿ ಹೆಂಗೆ ಬಂದಿದೆ, ಹೆಪ್ಪು ಬಂದಿದೆ. ಪೂರ್ತಿ ಅಷ್ಟು ಗಟ್ಟಿ ಬಂದಿಲ್ಲ, ಸ್ವಲ್ಪ ನೀರು ಅಲ್ಲಲ್ಲಿ ಬಂದಿದೆ ಅಷ್ಟೇ. ಎಮ್ಮೆ ಹಾಲು ಕಟ್ಟಿರ್ತಾರಲ್ಲ, ಅಷ್ಟೇನು ಬಂದಿಲ್ಲ ನೋಡಿ. ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ಈಗ ಚೆನ್ನಾಗಿ ಬೆಂದ್ಕೊಂಡ್ಲಿ. ಇವಾಗ ನಾನು ಎಗ್ ಕಟ್ ಮಾಡ್ಕೊತೀನಿ. ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೋಬೋದು. ನೀರು ಹಾಕ್ಕೊಳಂಗಿದ್ರೆ ಹಾಕ್ಕೋಬೋದು, ನಾನು ನೀರು ಹಾಕ್ಕೊತಿಲ್ಲ, ಸಾಕು ಅಷ್ಟೇ. ಇನ್ನು ಸ್ವಲ್ಪ ಹೊತ್ತು ಬೆನ್ಲಿ, ಅಷ್ಟೊತ್ತವರೆಗೆ ಎಗ್ ಕಟ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ನಾನು ಎಗ್ ಕಟ್ ಮಾಡಿಟ್ಕೊಂಡಿದ್ದೀನಿ. ಇನ್ನು ಇದು ಚೆನ್ನಾಗಿ ಬೆಂದ್ಕೊಂಡಿದೆ. ಇನ್ನು ಯಾವ ರೀತಿ ಆದರೂ ಎಗ್ ಕಟ್ ಮಾಡ್ಕೋಬೋದು. ನಾನು ಯಾವಾಗಲೂ ಅಡುಗೆ ಮಾಡೋದ್ನಾಗ ನಾನು ನೆಕ್ಕಿ ಹಂಗೆಲ್ಲ ನೋಡಲ್ಲ ಫ್ರೆಂಡ್, ನನಗೇನು ಅದು ಇಷ್ಟ ಆಗಲ್ಲ. ಬೇರೆಯವ್ರು ಏನೋ ನೆಕ್ಕಿದ್ರು ಕೂಡ ನನಗೆ ಊಟ ಮಾಡೋಕ್ಕಾಗಲ್ಲ. ಆಮೇಲೆ ಸುಮ್ಮನೆ ಸ ಮಾಡಂಗೆ ಮಾಡ್ಬೇಕು, ಆಮೇಲೆ ಊಟ ಮಾಡೋದನ್ನ ನೋಡ್ಕೋಬೇಕು. ಬಟ್ ಈಗ ಅಳ್ಳುಪ್ಪು ಹಾಕಿದ್ದೀನಲ್ವ, ಅದು ಹೆಂಗಾಗಿದೆ ಅಂತ ನನಗೆ ಡೌಟ್ ಬರುತ್ತೆ. ಹಾಗಾಗಿ ಅತ್ತೆ ಆಗಿದ್ಮೇಲೆ ಸ ಹಂಗೆ ಜಾಸ್ತಿ ತಿರ್ಸ್ಕೊತಿದ್ರೆ ಬಿಡಿ ಬಿಡಿ ಆಗ್ಬಿಡುತ್ತೆ ಅಂತ ನಾನು ಹ್ಞೂ ಉಪ್ಪು ಕರೆಕ್ಟ್ ಆಗಿದೆ ಫ್ರೆಂಡ್ಸ್, ಏನು ಜಾಸ್ತಿ ಆಗಿಲ್ಲ, ಕಮ್ಮಿ ಆಗಿಲ್ಲ, ಸರಿಗಾಗಿದೆ. ಈಗ ತತ್ತಿ ಹಾಕ್ಕೊಂಬಿಡೋಣ. ನೋಡಿ, ನಾನು ಎಗ್ ಹಾಕ್ಕೊತಿದ್ದೀನಿ. ನಾನು ಹಿಂಗೆ ಇದು ಆಲೂಗಡ್ಡೆ ಒಡೆಯಂಗೆ ಮಾಡ್ತೀವಲ್ಲ ಫ್ರೆಂಡ್ಸ್, ಆ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಆ ಶೇಪ್ ಥರ ನೀವು ಯಾವ ಥರ ಆದರೂ ಕಟ್ ಮಾಡ್ಕೋಬೋದು. ನಾನು ಏನು ಒಂದು ಸ್ವಲ್ಪ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡೋಕೆ ಗುಟ್ಟ ಸ್ವಲ್ಪ ಏನಂತೀರ ರಿಸ್ಕ್ ಅಂತಲೇ ಹೇಳ್ಬೋದು. ಅಂದರೆ ಒಂದು ಸ್ವಲ್ಪ ಬಿಡಿ ಬಿಡಿ ಆಗುತ್ತೆ ಅಂತೇಳಿ. ಅದು ಕಟ್ ಮಾಡೋದು ಬರುತ್ತಲ್ಲ ಫ್ರೆಂಡ್, ಚಾಪ್ ಥರ, ಅದು ಇದ್ರೆ ನಡೆಯುತ್ತೆ. ನೋಡಿ, ಒಂದೊಂದೇ ಒಂದೊಂದೇ ಬಿಟ್ಕೊತಿದ್ದೆ ನಾನು. ನಾನು ನಮ್ಮ ಪ್ರಿಯಾಂಶಿಗೆ ಅವ್ರ pappa ಬ ಬರತ್ನಾಗ ಜ್ಯೂಸ್ ತಗೊಂಬರ್ತೀವಿ ಅಂತ ಹೇಳ್ಯಾರ. ಅವಾಗ್ಲಿಂದ ನಾನು ಇದು ಕಟ್ ಮಾಡ್ಕೊಂಡು ಕುಂತೀನಲ್ವ, ನಾನು ಒಂದು ಐದು ತತ್ತಿ ಕುದಿಸಿದ್ದೆ, ಒಂದು ತತ್ತಿ ಅವನಿಗೆ ಹಂಗೆ ತಿನ್ನಿಸಿದೆ. ಇದು ಖಾರ ಹಾಕಿದ್ದಂದ್ರೆ ಸ್ವಲ್ಪ ತಿನ್ನಲ್ಲ ಅವನು, ಅಂದಾಗ ಹಂಗೆ ಹೆಂಗೋ ಮಾಡಿ ತಿನ್ನಿಸಿ ತಿಂತಾನೆ. ಹಾಗಾಗಿ ಅವ್ನು ತಿನ್ನಿಸಿದೆ. ಅವಾಗ ಹೇಳ್ತಿದ್ದಾನೆ, ಅಮ್ಮ pappa ಜ್ಯೂಸ್ ತರ್ತ ತರ್ತಾರಪ್ಪ, ನಿನಗೆ ಹೇಳಿದ್ರೆ ತಂದೆ ತರ್ತಾರ ಅಂತ ಹೇಳಿ. ಹ್ಞೂ ಎತ್ಕೋಬೇಕಾ? ಎತ್ಕೋಬೇಕಮ್ಮ.
ಇನ್ನು ಫ್ರೆಂಡ್ಸ್ ಎಲ್ಲ ಹಾಕಿದ್ದೀನಿ. ಇನ್ನು ಲಾಸ್ಟಲ್ಲಿ ಕೊತ್ತಂಬರಿ ಒಣಗಿಸಿಟ್ಕೊಂಡಿದ್ನಲ್ವ, ಅದನ್ನು ಇದಕ್ಕೊಂದು ಸ್ವಲ್ಪ ಹಾಕ್ಕೊಂಬಿಡ್ತೀನಿ. ಈ ರೀತಿ ಮಾಡ್ಕೊಂಡು ಇಟ್ಕೊಂಡ್ರೆ ಯಾವಾಗಾದರೂ ಅರ್ಜೆಂಟಿಗೆ ಮಾಡ ಇರುತ್ತೆ ಫ್ರೆಂಡ್ಸ್. ಈ ಟೈಮ್ ಖಾಲಿಯಾಗಿದೆ, ಈ ಟೈಮ್ ಸನ್ ಈ ಟೈಮಲ್ಲ ಸ್ವಲ್ಪ ಊರಿಗೆ ಹೋಗೋದೈತಲ್ವ, ಊರಿಗೆ ಹೋಗಿ ಬಂದಮೇಲೆ ಮತ್ತೆ ಮಾಡಿ ಇಟ್ಕೊತೀನಿ ಈ ರೀತಿ. ನಿಜವಾಗ್ಲೂ ಎಷ್ಟು ಯೂಸ್ ಆಗ್ತಿದೆ ಗೊತ್ತಾ, ಒಂದೊಂದು ಟೈಮ್ ಇರಲ್ಲಲ್ವ, ಇದನ್ನೇ ಅಡ್ಜಸ್ಟ್ ಮಾಡ್ಕೊಂಬಿಡ್ತೀನಿ ನಾನು. ನನಗೇನು ಈ ಅಡುಗೆ ಮಾಡ್ಬೇಕಂದ್ರೆ ಇದು ಬೇಕೇ ಅಂತ ಏನಿಲ್ಲ ಫ್ರೆಂಡ್ಸ್, ಹೆಂಗೆ ಹೆಂಗಿದ್ರು ನಡೆಯುತ್ತೆ, ನಾನು ಮಾಡ್ಕೊತೀನಿ ನಾನು. ಇನ್ನು ಇದು ಸ್ವಲ್ಪ ಲಿಟ್ಲು ಕ್ಲೋಸ್ ಮಾಡಿ ಬಿಟ್ಬಿಡ್ತೀನಿ ಒಂದು ಸ್ವಲ್ಪ ಹೊತ್ತು. ಫ್ರೆಂಡ್ಸ್ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಬಿಸಿಲಿದೆ ಅಲ್ವಾ, ಊಟ ಎಲ್ಲ ಆದಮೇಲೆ ಕುಡಿಯೋಕ್ಕೆ ಬರುತ್ತೆ ಮಜ್ಜಿಗೆ ಅಂತೇಳಿ. ಇನ್ನು ದೋಸೆ ಹಾಕ್ಬೇಕು, ಅವ್ರು ಬಂದಮೇಲೆ ಹಾಕ್ಲು. ಇನ್ನು ಇವಾಗ ಹಾಕ್ತೀನಿ ಒಂದು ಸ್ವಲ್ಪ. ಪ್ರಿಯಾಂಶಿ ಸ್ವಲ್ಪ ಊಟ ಮಾಡಿಸ್ಬೇಕು, ಅಲ್ಲಿ ಟೈಮ್ ಆಗಿದೆ. ನೀರು ಹಾಕಿ ಇದು ತಿರ್ಸ್ಕೊಂಬಿಡ್ತೀನಿ ಚೆನ್ನಾಗಿ. ಇನ್ನು ಫ್ರೆಂಡ್ಸ್ ಇದು ಲಿಟ್ಲು ಕ್ಲೋಸ್ ಮಾಡಿದ್ನಲ್ಲ, ಓಪನ್ ಮಾಡ್ತೀನಿ.
ಮಮ್ಮ
ಏನಪ್ಪ? ಹಾಂ ಹಾಂ ಮಮ್ಮ ಅವನಂತೆ.
ಮಮ್ಮ ನೋಡಿ
ಹ್ಞೂ
ನೋಡಿ ನೋಡಿ.
ನೋಡಿ ನಿಧಾನಕ್ಕೆ ತಿರ್ಸ್ಕೊತಿದ್ದೀನಿ ನಾನು. ಇನ್ನು ಸಾಕಿದು. ಇವಾಗ ನಾನು ಆಫ್ ಮಾಡ್ಕೊಂಡು ದೋಸೆ ಹಾಕ್ಬಿಡ್ತೀನಿ. ಇದು ಒಂದು ಫ್ರೆಂಡ್ಸ್ ಹಂಚು ಹೋಗಿದೆ, ಹೆಂಗೆ ಬರುತ್ತೆ ಅಂತ. ಅವತ್ತು ಬರಲಿಲ್ಲ, ಇವತ್ತೇನು ಮಾಡುತ್ತೆ ಅಂತೇಳಿ. ಇನ್ನು ಬೆಳಿಗ್ಗೆ ಕಲಸಿಟ್ಕೊಂಡಿದ್ನೆ ಪಡ್ಡುಗೆ ಹಾಕೋಕೆ. ಇದಕ್ಕೊಂದು ಸ್ವಲ್ಪ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಇತ್ತು, ಹೆಂಗೆ ಬರುತ್ತೆ ನಡೆಯುತ್ತೆ ಅಂದ್ಕೊಂಡಿನಿ, ನೋಡೋಣ. ಫಸ್ಟ್ ಏನನ್ನ ಮಾಡಿದ್ರೆ ಫ್ರೆಂಡ್ಸ್ ಸಣ್ಣದಾಯ್ತು ನೋಡಿ, ಯಾಕಂದರೆ ಗೊತ್ತಾಗುತ್ತೆ ಎದ್ದಾಳುತ್ತೋ ಇಲ್ವೋ ಅಂತ. ಈಗ ಲಿಟ್ಲು ಕ್ಲೋಸ್ ಮಾಡಿಬಿಡ್ತೀನಿ ಅದನ್ನು. ನೋಡ್ತೀವಿ ಫ್ರೆಂಡ್ಸ್ ಆಗಿದೆ. ಇನ್ನು ಪ್ರಿ ಅಯ್ಯ ಅದೇ ಎದ್ಬಿಟ್ಟಿದೆ ಫ್ರೆಂಡ್ಸ್, ನಾನು ಎದ್ದೋತಿಲ್ಲ ಅಂದರೆ ಈಗ ಅದೇ ಎದ್ಬಿಟ್ಟಿದೆ. ಪ್ರಿಯಾಂಕನವ್ರ ಪಪ್ಪನೂ ಬಂದ. ನಾವು ಅವ್ರಿಗೆ ಮಕ್ಕಳ ತೊಗೊಂಡು ರೆಡಿ ಆಗ್ತಾರೆ, ದೋಸೆ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ನಾವು ಊಟ ಮಾಡೋದ್ನಾಗ ಹಂಗೆ ಪ್ರಿಯಾಂಶಿ ಊಟ ಮಾಡ್ಕೊತ ಮಾಡಿಬಿಡ್ತೀವಿ. ಅವ್ರ ಪಪ್ಪ ಏನೋ ತಗೊಂಬಂದಾರ, ಇವನು ಅಲ್ಲೇನು ಹೇಳ್ಕೊಂಡ್ ಬರ್ತಾನೆ. ಏನದು? ಹ್ಞೂ ತಾಂಬ. ಪಪ್ಪ ಎಲ್ಲೋಯ್ತು? ಹಾಂ ಐಸ್ ಕ್ರೀಮ್ ತರಕ್ಕೆ ಹೋಯ್ತಾ? ಎಲ್ಲೋಯ್ತು ಪಪ್ಪ?
ಐಸ್ ತರಕೋಯನ? ಅವನ ಎಕ್ಸ್ಪ್ರೆಷನ್ ನೋಡಿ ಇವಾಗ. ಪ್ರಿಯೆ, ಎಲ್ಲಿಗೋಯ್ತು ಪಪ್ಪ? ಐಶು ನಿನಗೆ ಏ ನಿನಗೆ ಸೂಸ್ ತರಕೋಯನಾ? ಅವರಪ್ಪ ಎಲ್ಲಿಗೆ ಹೋಗ್ಯಾರ ಹೊರಗಡೆ, ಶೂ ಬಿಸ್ತಿದಾರನ, ಇನ್ನು ತಗೊಂಡ್ ಬಂದನ್. ಬಂದ್ರವ್ರು ಬಂದ್ರವ್ರು. ಏ ಎಲ್ಲಿಗೋಯ್ದ್ರಿ? ಬಂತ ಪಾಪ. ಎಲ್ಲಿಗೋಯ್ತಿ? ಸೂಸ್ ಅನ್ಕಂಡ್ ನನಗೆ ಅನ್ಸಿ ಮಟ್ಟಿಗೆ ಹಿಂದೆ ಬಚ್ಚ. ಪ್ರಿಯ ಪಾಪ ಹಿಂದೆ ಏನೋ ಬಚ್ಚಿಟ್ಕೊಂಡ ನೋಡು.
ನಮ್ ರೌಡಿ ಹೇಳಣ ಸೂಸ್.
ಹಾ ಅವಲೇ ಹೇಳಕುಂದನ ಬೊಮ್ಮ ಪಪ್ಪ ಸೂಸ್ ತರ್ತಾನ, ಅದಕ್ಕೆ ನೀನ್ ಹೇಳಿದ್ರೆ ತಂದೆ ತರ್ತಾನಪ್ಪ.
ಎಲ್ಲದವಲೇ ಅವು ಬೂಟು.
ಶೂಸ್ ತಂದ್ರ? ಹ್ಮ್, ನನಗೆ ನನಗೊಂದು
ಶೂ ಶೂ.
Thank you. ಇವಾಗ ಬಿಚ್ಚಿ ಕೊಡಂತ ನೋಡ್ರಿ ಅವನು. ಓಕೆ ಫ್ರೆಂಡ್, ದೋಸೆ ಹಾಕ್ತೀನಿ ಫಸ್ಟ್. ನೋಡಿ ಫ್ರೆಂಡ್ಸ್, ಸಂಡೇ ಸ್ಪೆಷಲ್ ಇಷ್ಟೇ, ಏನಿಲ್ಲ. ಇಲ್ಲಿ egg masala, ಹಾಗೆ ಇಲ್ಲಿ ದೋಸೆ. ನಾನು ಪ್ರಿಯಾಂಶಿ ಅಂತ ಸಣ್ಣ ಸಣ್ಣ ಹಾಕಿದ್ದೀನಿ. ಇನ್ನು ಇಲ್ಲಿ ರೈಸ್, ಇಲ್ಲಿ egg masala, ಇನ್ನು ಇಲ್ಲಿ ಮಜ್ಜಿಗೆ, ಇಲ್ಲಿ ಪ್ಲೇಟು, ಇಲ್ಲಿ ನಮ್ಮವರು, ಇಲ್ಲಿ ನಮ್ಮ ಪ್ರಿಯಾಂಶ್ ಅವರು, ಇನ್ನು ಇಲ್ಲಿ ನಾವು ಊಟ ಮಾಡಮ್ ಬನ್ನಿ ಫ್ರೆಂಡ್ಸ್. ಊಟ ಮಾಡಿ ಕಾಂತೀವಿ ಮತ್ತೆ. ಹ್ಞೂ ಪಪ್ಪ.